ಮಹತ್ವವನ್ನು ಅವರಿಗೆ ತಿಳಿಸ್ತಕ್ಕಂಥದ್ದು, ಗುರು ಬಸವಣ್ಣನವರ ಒಂದು ತತ್ವಗಳನ್ನ ನಾವು ಮುಂದಿನ ಮಕ್ಕಳಿಗೆ ಕಲಿಸದೇ ಇದ್ರೆ ಏನ್ರಿ, ನಾವು ಮಕ್ಕಳಿಗೆ ತಾಯಿದಿರ ಹಾಡ್ತಿರು, ಏನಂತ ಹಾಡ್ತಿರು? ಆಚಾರ ಕರಸಾಗು, ನೀತಿಗೆ ವಿಭುವಾಗು, ನೀತಿಗೆ ಪ್ರಭುವಾಗು. ಪ್ರಭು ವಿಭು ಎರಡು ಒಂದೇ. ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿ ನೀನಾಗು ಜಗಕ್ಕೆಲ್ಲ. ಏನಾಗ್ಬೇಕಂತ? ಎಲ್ಲಿ ಜ್ಯೋತಿ ಆಗ್ಬೇಕು? ಜಗತ್ತಿಗೆ ಜ್ಯೋತಿ ಆಗ್ಬೇಕು. ಈಗ ಅಂದ್ರಲ್ಲ, ಈಗ ನಮ್ಮ ಆ, ಮ- ಇವ ಶಿವಕುಮಾರ್ ಸ್ವಾಮಿ ಅವರು, ಮನೋಹರ್ ಸ್ವಾಮಿ ಅವ್ರ ಮಗ ಶಿವಕುಮಾರ್ ಅವರು ಮತ್ತು ರಾಹುಲ್ ಅವರು ಇವತ್ತು I S K S ಮತ್ತು I I T ಮುಗಿಸಿ ಅವ್ರು ಬರೀ ನಮ್ಮ ಬಡಾವಣೆಗೆ ಅಷ್ಟೇ ಅಲ್ಲ, ನಮ್ಮ ದೇಶದ ಅಸೆಟ್, ನಮ್ಮ ದೇಶದ ಆಸ್ತಿ ಅಂತ ಹೇಳಿ ನಮ್ಮ ಕಾರ್ಯಕ್ರಮ ನಿರೂಪಕರು ಹೇಳಿದ್ರು, ಸುಜಿತ್ ಕುಮಾರ್ ಅವರು. ಹಾಗೆ ನಾವು ಮಕ್ಕಳಿಗೆ ಕೇವಲ ನಮ್ಮ ಮಕ್ಕಳಾಗಿ ಮಾಡದೆ, ನಮ್ಮ ಮನೆಯ ಒಂದು ಆಸ್ತಿ ಮಾಡದೆ, ಮಕ್ಕಳಿಗೆ ನಾವು ಒಂದು ಜ್ಯೋತಿ ಮಾಡಬೇಕು. ನಮಗೆ ಜಗತ್ ಜಗತ್ತಿಗೆ ಜ್ಯೋತಿ ಆಗುವಂತ ಹಾರೈಸ್ತಾ ಇದ್ರು. ಆ ತಾಯಂದ್ರ ಹಾಡಿದಾರಲ್ಲ, ಅವರ ಲಕ್ಷ ಕೊಟ್ಟು ಕೇಳ್ರಿ. ಅವ್ರು ಯಾವ ಯೂನಿವರ್ಸಿಟಿಯಾಗ ಹೋಗಿ ಓದಿದಾರಲ್ಲ, ಅವ್ರು ಯಾವುದೋ ವಿದ್ಯಾಪೀಠಗಳಿಗೆ ಹೋಗಿಲ್ಲ, ಕಾಲೇಜ್ಗಳಿಗೆ ಹೋಗಿಲ್ಲ, ಇಂಟರ್ನ್ಯಾಷನಲ್ ಸ್ಕೂಲ್ಗಳಿಗೆ ಹೋಗಿಲ್ಲ. ಅವ್ರ ಹಾಡು ಎಲ್ಲಿಂದ ಹಾಡಿದಾರೆ ಅಂದ್ರೆ ಅವರ ಹೃದಯದಿಂದ ಬಂದಿರತಕ್ಕಂಥ ಹಾಡುಗಳು. ಆ ಹೃದಯದಿಂದ ಹಾರೈಸಿದ್ರು. ನನಗಿಲ್ಲಿ ಒಂದು ಸಣ್ಣ ನೆನಪಾಗುತ್ತೆ. ಏನಂದ್ರೆ, ಗುರು ಬಸವಣ್ಣನವರಿಗೆ ಇಡೀ ಜಗತ್ತಿನಾಗ ಯಾವ ಮಹಾತ್ಮರಿಗೆ, ಯಾವ ಪ್ರವಾದಿಗಳಿಗೂ ಬಂದಿಲ್ಲ ಬಿರುದು. ಇವ್ ನೋಡಿ, ಯಾರಾದ್ರೂ ಘೋಷಣೆ ಹೊಡೀರಿ ಅಂದ ತಕ್ಷಣ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜೈ ಅಂತ, ಹೌದಲ್ರಿ? ಮಹಾತ್ಮ ಅನ್ಬೇಕು ನಾವು. ಜಗಜ್ಯೋತಿ ಬಸವೇಶ್ವರ ಮಹಾತ್ಮ ಅಂತಂತಾರೆ. ಜಗಜ್ಯೋತಿ ಅಂದ್ರೆ ಯಾರು ಅಂತ ನೀವು ಸಣ್ಣ ಹುಡುಗರು ಕೇಳ್ರಿ, ಯಾರ ಹೆಸರು ಹೇಳ್ತಾರ? ಯಾರ ಹೆಸರು ಹೇಳ್ತಾರೆ? ಜಗಜ್ಯೋತಿ ಯಾರು? ಬಸವಣ್ಣನವರು, ಗುರು ಬಸವಣ್ಣವರು. ಭಜನೆ ಮಾಡ್ಬೇಕಾದ್ರೆ ಪ್ರತಿಯೊಬ್ಬರು ಜಗಜ್ಯೋತಿ ಬಸವಣ್ಣವರು ಅಂತ ಹೇಳ್ತಾರೆ, ಎಲ್ಲರಿಗೂ ಗೊತ್ತಿದೆ. ಜಗಜ್ಯೋತಿ ಬಸವೇಶ್ವರ ಅಂತ ಹೇಳ್ತಾರೆ. ಜ್ಯೋತಿ ನೀನು ಆಗು ಜಗಕ್ಕೆಲ್ಲ ಅಂದ್ರೆ ಜಗತ್ತಿಗೆ ಜ್ಯೋತಿ ಆಗುವಂತ ತಾಯಿ ಹಾರೈಸ್ತಾ ಇದ್ರು. ಹಾಗೆ ಈ ಜಗತ್ತಿಗೆ ಜ್ಯೋತಿ ಆಗಿರ್ತಕ್ಕಂಥ ಏಕೈಕ ಮಹಾತ್ಮ ಪ್ರವಾದಿ ಯಾರಾದ್ರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು ಹೆಮ್ಮೆಯಿಂದ ಹೇಳ್ಬೇಕು.